ಕೂರ್ಗ್ ಹೋಟೆಲ್ ರೆಸಾರ್ಟ್ ಅಸೋಸಿಯೇಷನ್ ವತಿಯಿಂದ ಜಿಲ್ಲಾದ್ಯಂತ ಹಮ್ಮಿಕೊಂಡಿರುವ ಸ್ವಚ್ಛ ಕೊಡಗು ಸುಂದರ ಕೊಡಗು ಸ್ವಚ್ಛತಾ ಅಭಿಯಾನದ ಅಂಗವಾಗಿ ನಾಪೋಕ್ಲುವಿನಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ವಿವಿಧ ಸಂಘ ಸಂಸ್ಥೆ, ಶಾಲೆಗಳ ಸಹಯೋಗದಲ್ಲಿ ಸ್ವಚ್ಛತಾ ಶ್ರಮದಾನ ನಡೆಯಿತು. ನಾಪೋಕ್ಲು ಪಟ್ಟಣದಿಂದ ಮಡಿಕೇರಿಗೆ ತೆರಳುವ ಮುಖ್ಯ ರಸ್ತೆಯ ಕೊಟ್ಟಮುಡಿ ಜಂಕ್ಷನ್ವರೆಗೆ, ಬೇತು ಗ್ರಾಮದ ಮುಖ್ಯ ರಸ್ತೆ, ನಾಪೋಕ್ಲು ಹಳೆ ತಾಲೂಕು ಮುಖ್ಯ ರಸ್ತೆ ಸೇರಿದಂತೆ ನಾಪೋಕ್ಲು ಪಟ್ಟಣದಿಂದ ವಿವಿಧ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಎರಡು ಬದಿಗಳಲ್ಲಿ ಸಂಗ್ರಹವಾಗಿದ್ದ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಹೆಕ್ಕಿ ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಲಾಯಿತು. ಈ ಸಂದರ್ಭ ಪಿಪಿ ಫೌಂಡೇಶನ್ನ ಕಾರ್ಯಾಧ್ಯಕ್ಷರಾದ ಪಿಎಂ ಸಲೀಂ ಹ್ಯಾರಿಸ್ ಮಾತನಾಡಿ, ಇಂದು ಜಿಲ್ಲಾದ್ಯಂತ ಹಮ್ಮಿಕೊಂಡಿರುವ ಸ್ವಚ್ಛ ಕೊಡಗು ಸುಂದರ ಕೊಡಗು ಅಭಿಯಾನದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ನಮ್ಮ ಜಿಲ್ಲೆಯ ಸೌಂದರ್ಯವನ್ನು ಹಾಗೂ ಪರಿಸರವನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಒಂದು ಸ್ವಚ್ಛತಾ ಕಾರ್ಯವು ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರು ತಮ್ಮ ಪರಿಸರವನ್ನು ಸ್ವಚ್ಛವಾಗಿಡಲು ಪಣ ತೊಡಬೇಕೆಂದು ಸಲಹೆ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಮಾಚೆಟ್ಟಿರ ಕುಶು ಕುಶಾಲಪ್ಪ ಮಾತನಾಡಿ, ಸ್ವಚ್ಛ ಕೊಡಗು ಸುಂದರ ಕೊಡಗು ಅಭಿಯಾನಕ್ಕೆ ನಾಪೋಕ್ಲು ವಿಭಾಗದ ಎಲ್ಲಾ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳು ಉತ್ಸಾಹದಿಂದ ಕೈಜೋಡಿಸಿದ್ದಾರೆ. ನಮ್ಮ ಪರಿಸರ ಸ್ವಚ್ಛವಾಗಿದ್ದರೆ ಮಾತ್ರ ನಮ್ಮ ಜಿಲ್ಲೆ, ರಾಜ್ಯ ಹಾಗೂ ದೇಶ ಸ್ವಚ್ಛವಾಗಿರಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಪರಿಸರ ಸ್ವಚ್ಛತೆಗೆ ಮುಂದಾಗಬೇಕೆಂದು ತಿಳಿಸಿದರು. ಸ್ವಚ್ಛತಾ ಅಭಿಯಾನದಲ್ಲಿ ನಾಪೋಕ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಮಾತನಾಡಿದರು. ಈ ವೇಳೆ ಅಭಿವೃದ್ಧಿ ಅಧಿಕಾರಿ ಚೊಂದಕ್ಕಿ, ಸದಸ್ಯರಾದ ಮೊಹಮ್ಮದ್ ಖುರೇಶಿ, ಕಾಳೆಯಂಡ ಸಾಬ ತಿಮ್ಮಯ್ಯ, ಆಮೀನಾ, ಟಿಎಂ ಅಹಮದ್, ಪಿಪಿ ಫೌಂಡೇಶನ್ನ ಪದಾಧಿಕಾರಿಗಳು, ನಾಪೋಕ್ಲು ಕೊಡವ ಸಮಾಜದ ಪದಾಧಿಕಾರಿಗಳು, ನಾಪೋಕ್ಲು ಚೇಂಬರ್ ಆಫ್ ಕಾಮರ್ಸ್ ಸದಸ್ಯರು, ಶ್ರೀ ಮಕ್ಕಿಶಾಸ್ತಾವು ಸೇವಾ ಕಾರ್ಯಪಡೆ ಸದಸ್ಯರು, ನಾಪೋಕ್ಲುವಿನ Sacred Hearts, Excel, Shriram Trust, Ankur ಆಂಗ್ಲ ಮಾಧ್ಯಮ ಶಾಲೆ ಸೇರಿದಂತೆ ಶಾಲಾ ಕಾಲೇಜುಗಳು, ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ನಾಗರಿಕರು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು.
ಸ್ವಚ್ಛ ಕೊಡಗು, ಸುಂದರ ಕೊಡಗು.
ಕೊಡಗು, ಸುಂದರ ಕೊಡಗು. ಸ್ವಚ್ಛ ಕೊಡಗು, ಸುಂದರ ಕೊಡಗು.
ಸ್ವಚ್ಛ ಕೊಡಗು, ಸುಂದರ ಕೊಡಗು.
ನಮಸ್ಕಾರ. ಇಂದು ನಾವು ನಮ್ಮ ನಾಪೋಕ್ಲಿನಲ್ಲಿ ಸ್ವಚ್ಛತಾ ಆಂದೋಲನ ಅನ್ನೋ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೇವೆ. ಇದರ ವತಿಯಿಂದ ನಮ್ಮ ನಾಪೋಕ್ಲು ಪಂಚಾಯತಿಯಿಂದ, ಪಿಪಿ ಫೌಂಡೇಶನ್ನು, ಗ್ರಾಮ ಪಂಚಾಯತಿ, ಶಾಲೆಗಳಿಂದ ಮತ್ತು ಎಲ್ಲ ಸಂಘ ಸಂಸ್ಥೆ, ಆಶಾ ಅದವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಅದ್ಭುತವಾದ ಒಂದು ಕಾರ್ಯಕ್ರಮ. ಇದು ಯಶಸ್ವಿಯಾಗಲಿ ಎಂದು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ, ಹಾರೈಸುತ್ತೇನೆ. ಅದೇ ರೀತಿ ಇದು ಒಂದು ದಿನದ ಅಭಿಯಾನ ಆಗಬಾರ್ದು, ನಮ್ಮ ಊರು ಸ್ವಚ್ಛವಾಗಿರಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಸಾರ್ವಜನಿಕರಲ್ಲಿ ನಾನು ಎಲ್ಲರೂ ನಮ್ಮ ಮನೆಯಿಂದ ನಮ್ಮ ಊರನ್ನು ನೋಡ್ಕೊಳ್ಬೇಕು ಅಂತ ಕೇಳ್ಕೊಂತ, ಎಲ್ಲರೂ ಬಟ್ಟೆ ಬ್ಯಾಗನ್ನು ತರಬೇಕು ಅಂಗಡಿಗಳಿಗೆ, ಅದರಿಂದನೇ ಅವರು ಸಾಮಾನು ತಗೊಂಡೋಗ್ಬೇಕು ಅಂತ ಈ ಮೂಲಕ ಕೇಳಿಕೊಂಡು, ಆದಷ್ಟು ಪ್ಲಾಸ್ಟಿಕ್ಕನ್ನು ಕಮ್ಮಿ ಬಳಕೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತ, ಈ ಅಭಿಯಾನ ಯಶಸ್ವಿಯಾಗಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊತೀನಿ, ಹಾರೈಸುತ್ತೇನೆ. ನಮಸ್ಕಾರ.
ಇವತ್ತು ಸ್ವಚ್ಛ ಕೊಡಗು ಸುಂದರ ಕೊಡಗು ಎಂದು ವೇದವಾಕ್ಯದೊಂದಿಗೆ ನಾವು ನಾಪೋಕ್ಲು ಗ್ರಾಮ ಪಂಚಾಯತಿ, chamber of commerce, PP foundations, Ankur ಶಾಲೆ ಹಾಗೂ ಜೂನಿಯರ್ ಕಾಲೇಜ್ ಶಾಲೆಗಳು, ಸುತ್ತಮುತ್ತಲಿನ ಎಲ್ಲ ಸಹಕಾರ ಸಂಘ ಸಂಸ್ಥೆಗಳು, ನಾಲ್ಕು ರಿಕ್ರಿಯೇಷನ್ ಕ್ಲಬ್ಗಳು, ಕೊಡವ ಸಮಾಜ ವತಿಯಿಂದ, ಮಹಿಳಾ ಸಮಾಜ ವತಿಯಿಂದ ಎಲ್ಲರೂ ನಾವು ಇವತ್ತು ಸ್ವಚ್ಛತಾ ಆಂದೋಲನಕ್ಕೆ ಕೈ ಜೋಡಿಸಿದ್ದೀವಿ. ಹಾಗೂ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು ಎಲ್ಲ ನಮ್ಮ ಜೊತೆಗೂಡಿ ನಾವು ನಾಪೋಕ್ಲು ಮುಖ್ಯ ಪಟ್ಟಣದಲ್ಲಿ ಎಲ್ಲ ಜೊತೆಗೂಡಿ ಕೆಲವೊಂದು ರಸ್ತೆಗಳಿಗೆ, ಎಲ್ಲ ರಸ್ತೆಗಳಲ್ಲಿ ನಾವು ವಿಂಗಡಣೆ ಮಾಡಿ ಎಲ್ಲರೂ ನಾವು ಈಗ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡಿದ್ದೀವಿ. ಅದೇ ರೀತಿ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಮುಂದೆ ಈ ಸ್ವಚ್ಛತಾ ಅಭಿಯಾನ ಒಂದು ದಿನದ ಕಾರ್ಯಕ್ರಮ ಅಲ್ಲ ಇದು. ಒಂದು ದಿವಸ ಮಾಡಿ ನಾವು ಮುಗಿಸಿದ್ರೆ ಇದು ಮುಗಿಯೋದಲ್ಲ. ನಮ್ಮ ಮನೆ ಸ್ವಚ್ಛ ಆದ್ರೇ ದೇಶ ಸ್ವಚ್ಛ ಆದಂತೆ, ದೇಶ ಸ್ವಚ್ಛ ಆದರೆ ನಮ್ಮ ಮನೆ ಸುಂದರವಾಗಿರುತ್ತೆ. ಆ ಮೂಲ ವೇದ ವಾಕ್ಯದೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ನಾವು ಕೈ ಜೋಡಿಸಿದ್ದೀವಿ. ಇದಕ್ಕೆ ನಮ್ಮ ಗ್ರಾಮಸ್ಥರಾದಂಥ ಎಲ್ಲರ ಸಹಕಾರ ಇದೆ. ನಮ್ಮ ಸಹಕಾರ ಸಂಘಗಳಂತಹ PP foundation ಅವರು ವರ್ಷ ಪ್ರತಿ ಮಾಡ್ತಾ ಇದ್ದಾರೆ. ಅವರಿಗೂ ನಾವು ಧನ್ಯವಾದ ಸಮರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಚೇಂಬರ್ ಆಫ್ ಕಾಮರ್ಸ್ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಹಾಗೂ ಧರ್ಮಸ್ಥಳ ಸ್ವಸಹಾಯ ಸಂಘದವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರಿಗೂ ನಾವು ಧನ್ಯವಾದ ಸಮರ್ಪಿಸ್ತಾ, ಶೌರ್ಯ ತಂಡ ಅವರು ನಮ್ಮ ಜೊತೆ ಕೈ ಜೋಡಿಸಿ, ಮುಖ್ಯ ಪಟ್ಟಣದಿಂದ ಆ ಕಡೆ ಅವರು ಕಾರ್ಯಕ್ರಮ, ಮಹಿಳಾ ಸಮಾಜ ಅವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವರಿಗೆಲ್ಲರಿಗೂ ನಾನು ಧನ್ಯವಾದ ಸಮರ್ಪಿಸ್ತಾ,
ಸಂಜೀವಿನಿ ಕೂಟ.
ಹಲವಾರು ಸಂಘ ಸಂಸ್ಥೆಗಳು, ಅದು ಹೆಸರು ಹೇಳೋಕ್ಕೆ ಸುಮಾರಿದೆ. ಇವತ್ತು ನಮ್ಮ ಕೊಡಗಿನಾದ್ಯಂತ 170 ಸಂಘಟನೆಗಳು ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಸೊ ಅವರಿಗೆಲ್ಲನೂ ಧನ್ಯವಾದ ಮಾಡ್ತೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಹಾಗೂ ತಿಂಗಳಿಗೊಂದು ಬಾರಿ ಆದರೂ ಕೊಡಗಿನಲ್ಲಿ ಈ ಕಾರ್ಯಕ್ರಮ ನಡೆಯಲಿ. ಸ್ವಚ್ಛವಾದ ಕೊಡಗನ್ನು ನಾವು ಯಾವಾಗಲೂ ಯಾವ ಟೈಪ್ ಇಡ್ತೀವಿ, ಅದೇ ಟೈಪ್ ಮುಂದುವರಿಯಲಿ ಅಂತ ಆಶಿಸುತ್ತಾ ನಾನೆಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸ್ತಿದ್ದೇನೆ.
ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಇವತ್ತು ಕೊಡಗು ಜಿಲ್ಲಾದ್ಯಂತ ಸ್ವಚ್ಛ ಕೊಡಗು ಸುಂದರ ಕೊಡಗು ಎಂಬ ಅಭಿಯಾನವನ್ನು ಇವತ್ತು ಪ್ರಾರಂಭಿಸಿದ್ದೇವೆ. ತದೇ ರೀತಿ ನಾವು ನಮ್ಮ ನಾಪೋಕ್ಲಿನಲ್ಲಿ PP ಕುಟುಂಬಸ್ಥರು ಮತ್ತು ಪಂಚಾಯಿತಿ ಹಾಗೂ ವರ್ತಕ ಸಂಘದ ವತಿಯಿಂದ ನಾವೆಲ್ಲರೂ ಸೇರಿ ಈ ಒಂದು ನಾಪೋಕ್ಲು ಮುಖ್ಯ ಪಟ್ಟಣದಿಂದ ಕೊಟ್ಟಮಡಿ ಜಂಕ್ಷನ್ವರೆಗೆ ಕ್ಲೀನ್ ಮಾಡೋ ಕೆಲಸಕ್ಕೆ ನಾವೆಲ್ಲರೂ ಕೈ ಹಾಕಿದ್ದೇವೆ. ಅದರಂತೆ ನಮ್ಮ ಕೊಡಗಿನ ಸೌಂದರ್ಯವನ್ನು ಹಾಗೂ ಪರಿಸರವನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಸಜ್ಜನ ನಾಗರಿಕ ಬಂಧುಗಳು ಈ ಒಂದು ದಿನ ಮಾತ್ರವಲ್ಲದೆ ಇನ್ನುಳಿದ ದಿನಗಳು ಅಷ್ಟೇ ನಮ್ಮ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಸರ್ವ ನಾಗರಿಕರಿಗೆ ನಾನು ನಾಪೋಕ್ಲು ನಾವು PP foundation ವತಿಯಿಂದ ಆತ್ಮೀಯವಾಗಿ ಕೇಳಿಕೊಳ್ತಾ ಇದ್ದೇನೆ.